ಹೇಳಿದ್ರೆ ಮುಗ್ದೋಗುತ್ತೆ.
ನಮಸ್ಕಾರ ಎಲ್ರಿಗೂ, thank you.
ಚಿಕ್ಕ ಪಾತ್ರ ಆದ್ರೂ ಕೂಡ ತುಂಬಾ ಹತ್ರ ಆದ್ರಿ ನೀವು ಪ್ರೇಕ್ಷಕರಿಗೆ. ರಾಧೆನ ತುಂಬಾ ಜನ ಇಷ್ಟಪಡಕ್ ಶುರು ಮಾಡಿದ್ರು. ನಿಮ್ಮ ಆಕ್ಟಿಂಗ್ ಆಗಿರ್ಬೋದು, ನೀವು ಮಾಡ್ತಾ ಇರುವಂತಹ ಎಕ್ಸ್ಪ್ರೆಷನ್ ಆಗಿರ್ಬೋದು, ತುಂಬಾ ಜನಕ್ಕೆ ಹತ್ರ ಆದ್ರಿ. ಸೊ ನಿಮಗೆ ಯಾವ ತರ ರೆಸ್ಪಾನ್ಸ್ ಬಂತು?
ನೀವು ಹೇಳ್ದಾಗೆ ಸಾಕಷ್ಟು ಜನ ಚಿಕ್ಕ ಪಾತ್ರ ಆದರೂ ತುಂಬ ಮನಸ್ಸಲ್ಲಿ ಉಳಿಯುವಂಥ ಪಾತ್ರ ಅಂತ ಹೇಳಿದ್ದಾರೆ. ಈ ಪಾತ್ರ ಚೂಸ್ ಮಾಡಬೇಕಾದ್ರೂ ನನಗಿದ್ದಿದ್ದು ಇಂಟೆನ್ಷನ್ ಅದು, ರಾಧೆ ಕ್ಯಾರೆಕ್ಟರ್ ಮನೆಗೆ ಹೋಗ್ತಾ ಎಲ್ಲರೂ ಅವ್ರ ಮನಸ್ಸಲ್ಲಿ ತೊಗೊಂಡು ಹೋಗಬೇಕು ಅಂತ. ಸೊ ಅದಾಗಿದೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ಇವತ್ತು 6 ಸೆಪ್ಟೆಂಬರಿಂದ ಎಲ್ಲ ಕಡೆ ಶೋಸ್ ಓಪನ್ ಆಗಿದೆ ಕರ್ನಾಟಕದಲ್ಲಿ. ಸೊ ಎಲ್ಲರೂ ಖಂಡಿತ ನೋಡಿ. ಆ್ಯಂಡ್ ಆವಾಗಲೇ ಅವ್ರ ಬಗ್ಗೆ ನನ್ನ ಬಗ್ಗೆ ಏನು ಕೇಳಿಲ್ಲ ಅಂತ ಹೇಳ್ತಿದ್ರಿ. ತುಂಬ ಭಾವನೆಗಳನ್ನು ತುಂಬಿ ಮಾಡಿರೋವಂಥ ಸ್ಕ್ರಿಪ್ಟ್ ಇದು, ಚಾನ್ಸರ್ ಬರ್ದಿರೋದು. ಸೊ ಅಷ್ಟೇ ಭಾವನೆಗಳನ್ನು ಪ್ರತಿಯೊಂದು ಪಾತ್ರದಲ್ಲೂ ತುಂಬಬೇಕಿತ್ತು. ಅದು ನಾನು ಎಮೋಟ್ ಮಾಡೋದಾಗಿರ್ಬೋದು ಅಥವಾ ಸಿದ್ಧಾರ್ಥ್ ವಿಹಾನ್ ಅವರ ಪಾತ್ರ ಎಮೋಟ್ ಮಾಡೋದಾಗಿರ್ಬೋದು, ಯಾವ ಭಾವನೆನೂ ಯಾವ ಕ್ಯಾರೆಕ್ಟರು ಮಿಸ್ ಮಾಡದೆ ಆ್ಯಕ್ಟರ್ ಏನು ಕೊಡ್ತಾ ಇದ್ದಾರೆ ಅನ್ನೋದನ್ನು ಪಿಕ್ ಮಾಡಿ ನಾವು ರಿಯಾಕ್ಟ್ ಮಾಡಬೇಕಾಗಿತ್ತು. ಡೈಲಾಗ್ ಕಮ್ಮಿ, ಕಾನ್ವರ್ಸೇಷನ್ಸ್ ಜಾಸ್ತಿ ಇದೆ ಎಕ್ಸ್ಪ್ರೆಷನ್ಸಲ್ಲಿ, ಕಣ್ಣಲ್ಲಿ. ಸೊ ಅದು ರಿಕ್ವೈರ್ಮೆಂಟ್ ನಮ್ಮ ಡೈರೆಕ್ಟರ್ಗೆ ಇದ್ದಿದ್ದರಿಂದ ಹಾಗೆ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀವಿ. ಇವತ್ತಿಂದ ಎಲ್ಲ ಶೋಸ್ ಓಪನ್ ಆಗಿದೆ, ಎಲ್ಲರೂ ಖಂಡಿತ ಬಂದು ನೋಡಿ. Thank
ನಿಮ್ಮ ಕಾಸ್ಟ್ಯೂಮ್ಸ್ ಇದು ಮತ್ತೆ ಬ್ಯೂಟಿಫುಲ್ ಆಗಿ ಕಾಣಿಸ್ತೀರಾ ಸಿನಿಮಾದಲ್ಲಿ. ಅತಿ ಕಡಿಮೆ ಬಂದರೂ ಸಹ ಕಾಸ್ಟ್ಯೂಮ್ಸು ಮತ್ತೆ ಬ್ಯೂಟಿಫುಲ್ ಬೇರೆ ಕಂಪೇರ್ ಟು ಅದರ್ ಸಿನಿಮಾಸ್ ಅದರಲ್ಲಿ ನ್ಯಾಚುರಲ್ ಆಗಿರೋಕೆ ಟ್ರೈ ಮಾಡಿದ್ರೆ ಇದರಲ್ಲಿ ಕಾಸ್ಟ್ಯೂಮ್ ವೈಸ್ ಗುಡ್.
ಮೇಡಮ್, ಕ್ಯಾಮ್ರಾ ನೋಡಿ.
you.
ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ,
ಕಾಸ್ಟ್ಯೂಮ್ಸ್ ನವ್ಯ ಅವರು ಮಾಡಿರೋದು. ನವ್ಯ ಅವರ ಮೊದಲನೇ ಸಿನಿಮಾ ಇದು ಕಾಸ್ಟ್ಯೂಮ್ ಡಿಸೈನರ್ ಆಗಿ. ಬಟ್ ಎಲ್ಲೋ ಅವರ ಫಸ್ಟ್ ವರ್ಕ್ ಅಂತ ಅನ್ನಿಸ್ದ ಹಾಗೆ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮೊಬ್ರದ್ದೇ ರಾಧಾ ಕ್ಯಾರೆಕ್ಟರ್ ಅಷ್ಟೇ ಅಲ್ಲದೆ ಸಿದ್ಧಾರ್ಥ್ ಕ್ಯಾರೆಕ್ಟರ್, ಅನಾಹಿತಾ ಕ್ಯಾರೆಕ್ಟರ್, ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರದ್ದೇ ಆದ ಕಲರ್ ಪ್ಯಾಲೆಟ್ನ ಡಿಸೈನ್ ಮಾಡಿ ಅವ್ರ ಎಮೋಷನ್ಸ್ಗೆ ಸೂಟ್ ಆಗೋ ಥರ ಕಾಸ್ಟ್ಯೂಮ್ಸ್ ಡಿಸೈನ್ ಮಾಡಿದ್ದಾರೆ. ಸೊ ನವ್ಯಾಗೆ ಕ್ರೆಡಿಟ್ಸ್, ಮತ್ತು ರಾಧಾ ಸಾಂಗಿಗೆ ದೀಕ್ಷಿತ್ ಸರ್, ಋತುಜಾ ಅಂತ ನಮ್ಮ ಕೊರಿಯೋಗ್ರಾಫರ್, ಅವರಿಬ್ಬರಿಗೆ, ಶ್ರೀವತ್ಸನ್ ಅವರ ಸಿನಿಮಾಟೋಗ್ರಫಿ ಆ್ಯಂಡ್ ಗಗನ್ ಬದೇರಿ ಅವರ ಮ್ಯೂಸಿಕ್. ಸೊ ಇದೆಲ್ಲ ಸೇರಿ ಎಲ್ಲ ಡಿಪಾರ್ಟ್ಮೆಂಟು ಸೇರಿ ಆಗಿರುವಂಥ ಸಿನಿಮಾ ಇದು.
ದ್ವಾಪರ ಯುಗದಲ್ಲಿ ರಾಧೆಗೆ ತನ್ನ ಪ್ರೀತಿ ಸಿಕ್ಕಿಲ್ಲ, ಕಲಿಯುಗದಲ್ಲೂ ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ.
ರಾಧೆಗೆ ಪ್ರೀತಿ ಖಂಡಿತ ಸಿಗುತ್ತೆ, ಆದರೆ ಪ್ರೀತಿ ಇಲ್ಲದೆ ರಾಧೆ ಇರೋದೇ ಇಲ್ಲ. So she always has love. But ಸಿಗಬೇಕು ಅನ್ನೋ ಪ್ರೀತಿ ಅಲ್ಲ, ಕೊಡಬೇಕು ಅನ್ನೋ ಪ್ರೀತಿ. So done, thank you.